Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ.
I'm an unapologetic Sanatani Hindu.
Jagadamba.
Vishwa Hindu Parishad, Bajrang Dal, Ichalkaranji, Bajrang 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 Dal.
ಉತ್ತರ ಭಾರತದಲ್ಲಿ ಯೋಗಿ ಆದಿತ್ಯನಾಥ್ ಹಿಂದುತ್ವದ ಹೆಮ್ಮರವಾಗಿ ಬೆಳೆಯುತ್ತಿದ್ದಾರೆ. ಒಂದು ಕಾಲದಲ್ಲಿ ರೌಡಿಗಳ ತವರು ಎನಿಸಿಕೊಂಡಿದ್ದ ಉತ್ತರ ಪ್ರದೇಶದಲ್ಲೀಗ ಕಾನೂನು ಉಲ್ಲಂಘನೆಗೂ ಮುನ್ನ ಕಳ್ಳಕಾಕರು 10 ಬಾರಿ ಯೋಚಿಸುವಂತಾಗಿದೆ. ಹೀಗೆ ಕಾನೂನು ಪಾಲನೆಯಿಂದ ಆರಂಭಿಸಿ ಹಿಂದುತ್ವ ರಕ್ಷಣೆವರೆಗೆ ಎದುರಾಳಿಗಳ ಎದೆಯಲ್ಲಿ ಜೆಸಿಬಿ ಗರ್ಜಿಸಿದಂತಹ ನಡುಕ ಹುಟ್ಟಿಸಿದವರು ಯೋಗಿ ಆದಿತ್ಯನಾಥ್. ಹೀಗಾಗಿ ಅವರನ್ನ ಹಿಂದೂ ಹೃದಯ ಸಾಮ್ರಾಟ ಎಂದು ಕರೆಯಲಾಗ್ತಾ ಇದೆ. ಈಗ ಈ ಹಿಂದುತ್ವದ ಅಲೆ ದಕ್ಷಿಣಕ್ಕೂ ವ್ಯಾಪಿಸಿದೆ. ಒಂದು ಕಾಲದಲ್ಲಿ ಮುಖಕ್ಕೆ ಬಣ್ಣ ಹಚ್ಚಿದ ಖ್ಯಾತ ನಟ ಹಾಗೂ ಕಮ್ಯುನಿಸ್ಟ್ ಸಿದ್ಧಾಂತದ ಆರಾಧಕ ಪವನ್ ಕಲ್ಯಾಣ್ ದಕ್ಷಿಣದ ಯೋಗಿಯಾಗಲು ಸಜ್ಜಾಗಿದ್ದಾರೆ. ದಕ್ಷಿಣದ ಕಡೆಗೆ ಯೋಗಿ ಅಲೆಯನ್ನ ಪಸರಿಸಿ ಹಿಂದುತ್ವದ ಪತಾಕೆ ಹಾರಿಸುವ ಭರವಸೆಯನ್ನು ಮೂಡಿಸಿದ್ದಾರೆ. ಹೀಗಾಗಿ ದಕ್ಷಿಣ ಯೋಗಿ ಆಗ್ತಾರಾ ಪವನ್ ಅನ್ನೋ ಚರ್ಚೆ ಶುರುವಾಗಿದೆ. ಪವನ್ ಕಲ್ಯಾಣ್ ಅಲಿಯಾಸ್ ಕೋನಿಡೇಲ ಕಲ್ಯಾಣ್ ಬಾಬು ತೆಲುಗು ರಾಜ್ಯದ ಅತಿದೊಡ್ಡ ಹೆಸರು. ಕೇವಲ ನಟ ಮಾತ್ರವಲ್ಲ, ನಿರ್ಮಾಪಕ, ನಿರ್ದೇಶಕ ಹಾಗೂ ಚಿತ್ರಕಥೆಗಾರ, ಬರಹಗಾರ ಹಾಗೂ ರಾಜಕಾರಣಿಯಾಗಿ ಜನಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಅಭಿಮಾನಿಗಳಿಂದ ಪವರ್ ಸ್ಟಾರ್ ಎಂದೇ ಪರಿಚಿತರಾಗಿರುವ ಪವನ್ ವಕೀಲ್ ಸಾಬ್, ಭೀಮ್ಲಾ ನಾಯಕ್, ಗಬ್ಬರ್ ಸಿಂಗ್ನಂತಹ ಸೂಪರ್ ಹಿಟ್ ಚಿತ್ರಗಳನ್ನು ನಟಿಸಿದ್ದಾರೆ. ನಟನೆಯಿಂದ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಪವನ್ ಕಲ್ಯಾಣ್ ಆರಂಭದಿಂದಲೂ ಕಮ್ಯುನಿಸ್ಟ್ ಸಿದ್ಧಾಂತಗಳಿಂದ ಪ್ರಭಾವಿತಗೊಂಡಿದ್ದರು. ಅವರ ಭಾಷಣಗಳಲ್ಲಿ ಚೇಗುವೇರಾ, ಫಿಡೆಲ್ ಕ್ಯಾಸ್ಟ್ರೋ ಎಂಬ ಕಮ್ಯುನಿಸ್ಟ್ ಪ್ರಭಾವಿ ನಾಯಕರ ಹೆಸರುಗಳು ಸರಾಗವಾಗಿ ಹರಿದು ಬರುತ್ತಿದ್ದವು. ಆದರೆ ಈಗ ಪವನ್ ಕಲ್ಯಾಣ್ ಕಟ್ಟರ್ ಹಿಂದುತ್ವವಾದಿಯಾಗಿ ಬದಲಾಗಿದ್ದಾರೆ. ಹಲವು ಹಿಟ್ ಸಿನಿಮಾಗಳ ಬಳಿಕ ತೆಲುಗಿನ ಹೈಪೇಡ್ ನಟ ಎನಿಸಿಕೊಂಡು ಅಭಿಮಾನಿಗಳಿಂದ ಪವರ್ ಸ್ಟಾರ್ ಎಂದೇ ಕರೆಸಿಕೊಂಡಿದ್ದರು ಪವನ್ ಕಲ್ಯಾಣ್. ಆದರೆ 2014ರಲ್ಲಿ ಬಣ್ಣದ ಲೋಕ ಬಿಟ್ಟು ಖಾದಿ ತೊಟ್ಟು ಪವನ್ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ತೆಲುಗು ಸಿನಿಮಾದ ಅದ್ದೂರಿ ನಾಯಕನ ಎಂಟ್ರಿ ಮೀರಿಸುವಂತೆ ಈಗ ರಾಜಕೀಯದಲ್ಲೂ, ಅದರಲ್ಲೂ ಆಂಧ್ರ ಪ್ರದೇಶದ ರಾಜಕೀಯದಲ್ಲಿ ಪವನ್ ಕಲ್ಯಾಣ್ ಹೊಸ ಹೊಸ ಸಂಚಲನವನ್ನು ಮೂಡಿಸಿದ್ದಾರೆ. ಈ ನಿರ್ಧಾರ ಹಾಗೂ ನಡೆಗಳ ಮೂಲಕ ಸಂಚಲನವನ್ನು ಮೂಡಿಸ್ತಾ ಇದ್ದಾರೆ. ಪ್ರಸ್ತುತ ಆಂಧ್ರ ಸರ್ಕಾರ ಡಿಸಿಎಂ ಆಗಿರೋ ಪವನ್ ಕಲ್ಯಾಣ್ ಮೋದಿ ಪ್ರಭಾವದಿಂದ ಕಮ್ಯುನಿಸ್ಟ್ ಸಿದ್ಧಾಂತವನ್ನ ಬಿಟ್ಟು ಹಿಂದುತ್ವವನ್ನ ಅಪ್ಪಿಕೊಂಡಿದ್ದಾರಂತೆ. ಇದನ್ನ ಸ್ವತಃ ಪವನ್ ಕಲ್ಯಾಣ್ ಹಲವು ವೇದಿಕೆ ಭಾಷಣಗಳಲ್ಲಿ ಹೇಳಿಕೊಂಡಿದ್ದಾರೆ. 1996ರಲ್ಲಿ ಅಕ್ಕಡ ಅಮ್ಮಾಯಿ ಇಕ್ಕಡ ಅಬ್ಬಾಯಿ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ಪವನ್ ಕಲ್ಯಾಣ್ ಚಿತ್ರರಂಗ ತೊರೆದು ರಾಜಕೀಯಕ್ಕೆ ಬರುವ ವೇಳೆಗೆ ಒಂದು ದಿನದ ಕಾಲ್ ಶೀಟ್ಗೆ 2 ಕೋಟಿ ಪಡೆದುಕೊಳ್ತಾ ಇದ್ರು. ಆದರೂ ಹಿಂದುತ್ವದ ಮೇಲಿನ ಮೋಹ, ಕಟ್ಟರ್ ಹಿಂದುತ್ವವಾದಿ ಯೋಗಿ ಆದಿತ್ಯನಾಥ್ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲಿನ ಅಭಿಮಾನ ಅವರನ್ನು ರಾಜಕೀಯಕ್ಕೆ ಎಳೆದು ತಂದಿದೆ.
ಇತ್ತೀಚೆಗೆ ನಡೆದ ಆಂಧ್ರಪ್ರದೇಶದ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಪವನ್ ಕಲ್ಯಾಣ್ ಪೀಠಾಪುರಂನಲ್ಲಿ ಸ್ಪರ್ಧಿಸಿ ಗೆದ್ದರು. ಈ ವೇಳೆ ಪವನ್ ಕಲ್ಯಾಣ್ ತಮ್ಮ ಆಸ್ತಿಯನ್ನ ಬರೋಬ್ಬರಿ 164.53 ಕೋಟಿ ಎಂದು ಘೋಷಿಸಿದ್ರು. ಇಷ್ಟು ಆಸ್ತಿ ಇದ್ದರೂ ಪವನ್ ಕಲ್ಯಾಣ್ ಈಗ ಸಂಪೂರ್ಣ ಹಿಂದುತ್ವಕ್ಕಾಗಿ ದುಡಿಯುವ ಘೋಷಣೆಯನ್ನು ಮಾಡಿದ್ದಾರೆ. ಕೆಂಪು ಬಣ್ಣ ತೊಟ್ಟು ಕಮ್ಯುನಿಸ್ಟ್ ವಿಚಾರಧಾರೆಯಿಂದ ಪ್ರಭಾವಿತರಾದವರು ಈಗ ಸಂಪೂರ್ಣ ಕಾವಿ ತೊಟ್ಟು ಹಿಂದೂಗಳ ರಕ್ಷಣೆಗಾಗಿ ವಾರಾಹಿ ಬ್ರಿಗೇಡ್ ಘೋಷಿಸಿದ್ದಾರೆ. ಸನಾತನ ಧರ್ಮವನ್ನು ರಕ್ಷಿಸುವ ಉದ್ದೇಶದಿಂದ ತಮ್ಮ ಪಕ್ಷದೊಳಗಿನ ಸಮರ್ಪಿತ ವಿಭಾಗವಾದ ನರಸಿಂಹ ವಾರಾಹಿ ಬ್ರಿಗೇಡ್ ಅನ್ನ ಘೋಷಿಸಿದ ಪವನ್, ನಾನು ಎಲ್ಲ ಧರ್ಮಗಳನ್ನು ಗೌರವಿಸುತ್ತೇನೆ, ಆದರೆ ನನ್ನ ನಂಬಿಕೆಯನ್ನು ನಾನು ದೃಢವಾಗಿರುತ್ತೇನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸನಾತನ ಧರ್ಮವನ್ನು ಟೀಕಿಸುವವರು ಅಥವಾ ಅದರ ಬಗ್ಗೆ ಅಗೌರವದಿಂದ ಮಾತನಾಡುವವರು ಅದರ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ. ಹೀಗಾಗಿ ನಾನು ನಮ್ಮ ಪಕ್ಷದೊಳಗೆ ನರಸಿಂಹ ವಾರಾಹಿ ಎಂಬ ಹೆಸರಿನ ಸಮರ್ಪಿತ ವಿಭಾಗವನ್ನು ಸ್ಥಾಪಿಸಿದ್ದೇನೆ. ಸನಾತನ ಧರ್ಮದ ರಕ್ಷಣೆಗಾಗಿ ಬ್ರಿಗೇಡ್ ಎಂದಿದ್ದಾರೆ.
I'm an unapologetic Sanatani Hindu. I am Sanatani Hindu. I'm an unapologetic Sanatani Hindu. But I will respect Islam. I respect Christianity. I respect Sikhism. I respect Buddhism and all the other dharmas. But I am an unapologetic Sanatani Hindu.
ಅಲ್ಲದೆ ಸನಾತನ ಧರ್ಮವನ್ನ ನಿರ್ಮೂಲನೆ ಮಾಡಲು ಯಾರಾದರೂ ಪ್ರಯತ್ನಿಸಿದರೆ ಅವರನ್ನ ಹಿಂದೂ ದೇವತೆಯಾದ ಲಾರ್ಡ್ ಬಾಲಾಜಿ ಪಾದದಲ್ಲಿ ನಾಶಪಡಿಸಲಾಗುವುದು ಎಂದು ಪವನ್ ಕಲ್ಯಾಣ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ನಾನು ಸನಾತನ ಧರ್ಮದ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದಾಗ ಹುಸಿ ಜಾತ್ಯತೀತವಾದಿಗಳು ನನ್ನನ್ನು ಗೇಲಿ ಮಾಡಿದ್ರು ಎಂದು ಉಪಮುಖ್ಯಮಂತ್ರಿ ಪವನ್ ಹಿಂದೊಮ್ಮೆ ವಿಷಾದಿಸಿದ್ರು. ನಮ್ಮ ಧರ್ಮವನ್ನ ಯಾರಾದರೂ ಟೀಕಿಸಿದ್ರೆ ನಾವು ಸುಮ್ಮನಿರುತ್ತೇವೆ ಎಂಬ ಗೊಂದಲದ ಪ್ರವೃತ್ತಿ ಹೆಚ್ಚುತ್ತಿದೆ. ಆದರೆ ಬೇರೆ ಧರ್ಮವನ್ನ ಆಚರಿಸುವವರು ನಾವು ಅವರ ಧರ್ಮದ ವಿರುದ್ಧ ಒಂದು ಮಾತು ಹೇಳಿದರೆ ಸುಮ್ಮನಿರುತ್ತಾರ ಎಂದು ಪವನ್ ಕಲ್ಯಾಣ್ ಹಿಂದೂಯೇತರ ಹಲವು ಪ್ರಭಾವಿ ನಾಯಕರು, ಅದರಲ್ಲೂ ಸಿನಿಮಾ ನಟ ಪ್ರಕಾಶ್ ರಾಜ್ರಂತವರನ್ನ ನೇರವಾಗಿ ಪ್ರಶ್ನಿಸಿದ್ದಾರೆ. ಯೋಗಿಯಂತೆ ಹಠದ ಹಾದಿಯಲ್ಲೇ ಹೊರಟ ಪವನ್ ಕಲ್ಯಾಣ್ ಹಿಂದೂಗಳ ಪವಿತ್ರ ಕ್ಷೇತ್ರ ತಿರುಪತಿಯ ದೇಗುಲದಲ್ಲಿ ನೀಡಲಾದ ಲಡ್ಡು ಪ್ರಸಾದದ ಕಲಬೆರಕೆ ವಿರುದ್ಧ ಪ್ರತಿಭಟಿಸಿ 11 ದಿನಗಳ ಪ್ರಾಯಶ್ಚಿತ ದೀಕ್ಷೆ ನಡೆಸಿ ದೇಶದ ಗಮನವನ್ನು ಸೆಳೆದಿದ್ರು. ಕೇವಲ ಆಂಧ್ರಪ್ರದೇಶ ಮಾತ್ರವಲ್ಲ, ಪ್ರತಿನಿತ್ಯ ವಿಶ್ವದ ನಾನಾ ಕಡೆ ಹಿಂದೂಗಳ ಮೇಲಾಗುತ್ತಿರುವ ದೌರ್ಜನ್ಯದ ವಿರುದ್ಧ ಪವನ್ ಅತ್ಯಂತ ಕಟುವಾಗಿ ಪ್ರತಿಕ್ರಿಯಿಸುತ್ತಿದ್ದಾರೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನ ಉಗ್ರವಾಗಿ ಖಂಡಿಸಿದ ಪವನ್ ಕಲ್ಯಾಣ್, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯದ ಬಗ್ಗೆ ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆ ವಹಿಸಬೇಕು ಎಂದು ಒತ್ತಾಯಿಸಿದರು.
ನೆರೆಯ ದೇಶದಲ್ಲಿ ಹಿಂದೂ ಸಮುದಾಯದ ಮೇಲಿನ ದೌರ್ಜನ್ಯವನ್ನ ನಿಲ್ಲಿಸುವಂತೆ ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನಸ್ ಅವರನ್ನ ಪವನ್ ಕಲ್ಯಾಣ್ ಒತ್ತಾಯಿಸಿದ್ದಾರೆ. ಅಲ್ಲದೆ ಬಾಂಗ್ಲಾದೇಶಕ್ಕೆ ತನ್ನ ಇತಿಹಾಸವನ್ನು ನೆನಪಿಸಿಕೊಳ್ಳುವಂತೆ ಸಲಹೆ ನೀಡಿದ್ದಾರೆ. ಬಾಂಗ್ಲಾದೇಶದ ರಚನೆಗೆ ಭಾರತದ ಕೊಡುಗೆಯನ್ನು ನೆನಪಿಸಿ, ಬಾಂಗ್ಲಾದೇಶವನ್ನು ಪಾಕಿಸ್ತಾನದ ಹಿಡಿತದಿಂದ ಮುಕ್ತಗೊಳಿಸಲು ಭಾರತೀಯ ಸೇನಾ ಯೋಧರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು ಎಂಬುದನ್ನು ಮರೆಯಬಾರದು ಎಂದಿದ್ದಾರೆ. ಆಂಧ್ರಪ್ರದೇಶ ಸೇರಿದಂತೆ ದಕ್ಷಿಣ ಭಾರತದಲ್ಲಿ ಹಿಂದೂಗಳ ರಕ್ಷಣೆ ತನ್ನ ಹೊಣೆ ಹೊಂದಿರುವ ಪವನ್ ಕಲ್ಯಾಣ್ ಸಾಮಭೇದ ದಂಡ ಹೀಗೆ ಎಲ್ಲ ಅಸ್ತ್ರಗಳನ್ನು ಬಳಸಲು ಸಿದ್ಧ ಎಂದಿರೋದು ಹಿಂದೂ ವಿರೋಧಿ ಮನಸ್ಥಿತಿಗಳ ಎದೆಯಲ್ಲಿ ನಡುಕ ಮೂಡಿಸಿದೆ. ಹೀಗೆ ಪವನ್ ಕಲ್ಯಾಣ್ ಸದ್ಯ ದಕ್ಷಿಣ ಭಾರತದ ಯೋಗಿ ಎನ್ನಿಸಿದ್ದು, ತಿರುಪತಿಯ ಲಡ್ಡು ವಿಚಾರ ಸೇರಿದಂತೆ ಹಲವು ವಿಚಾರಗಳಲ್ಲಿ ಪವನ್ ನಿಲುವು ಜನರಿಗೆ ಯೋಗಿಯನ್ನು ನೆನಪಿಸುವಂತೆ ಮಾಡಿದೆ. ಪವನ್ ಬಗ್ಗೆ 2024ರ ಚುನಾವಣಾ ಫಲಿತಾಂಶದ ವೇಳೆ ಮೋದಿ ಹೇಳಿದ ಮಾತು ಎಲ್ಲರನ್ನೂ ಕೂಡ ಹುಬ್ಬೇರಿಸುವಂತೆ ಮಾಡಿತ್ತು. "ಯೇ ಪವನ್ ನಹಿ ಆಂಧಿ ಹೇ", ಅಂದ್ರೆ ಇವರು ಬರೀ ಗಾಳಿಯಲ್ಲ, ಬಿರುಗಾಳಿ ಎಂದು ಮೋದಿ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಈ ಶ್ಲಾಘನೆಯೇ ಪವನ್ ಕಲ್ಯಾಣ್ ವ್ಯಕ್ತಿತ್ವವನ್ನ ನಿರೂಪಿಸುವಂತಿದೆ.
और ये जो यहाँ दिखता है ना, ये पवन, ये पवन नहीं, ये आंधी है। आंध्र ने इतना बड़ा हमारे प्रति जनमत दिया है। हिंदुस्तान के लिए एक सामान्य मानवी की विकास की जो जिजीविषा है, उसका प्रतिबिंब है।
ಇನ್ನು ಪವನ್ ಕಲ್ಯಾಣ್ ದಕ್ಷಿಣದ ಯೋಗಿಯಾಗಿ ಬೆಳೆದು ನಿಲ್ಲಲು ಪ್ರಯತ್ನಿಸುತ್ತಿರುವುದರ ಹಿಂದೆ ರಾಜಕೀಯ ಲೆಕ್ಕಾಚಾರವೂ ಇದೆ ಅನ್ನೋದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಪವನ್ ಕಲ್ಯಾಣ್ ಕಾಪು ಸಮುದಾಯದಿಂದ ಬಂದವರು. ಇದು ಆಂಧ್ರ ಪ್ರದೇಶದ ಜನಸಂಖ್ಯೆಯ ಸುಮಾರು 26% ರಷ್ಟಿದೆ. ಇದು ಆಂಧ್ರ ಪ್ರದೇಶದ ಕರಾವಳಿ ಗೋದಾವರಿ ಡೆಲ್ಟಾ ಪ್ರದೇಶದಿಂದ ಹಿಂದುಳಿದ ರೈತ ಸಮುದಾಯವಾಗಿದೆ. ಕಾಪುಗಳು ತಮ್ಮ ಸಮುದಾಯದಿಂದ ಓರ್ವ ಮುಖ್ಯಮಂತ್ರಿಯಾಗಬೇಕೆಂದು ಹಾತೊರೆಯುತ್ತಿದ್ದಾರೆ. ಚಿರಂಜೀವಿ ಅವರ ಪ್ರಜಾರಾಜ್ಯಂ ಪಕ್ಷವು 2009ರ ಚುನಾವಣೆಯಲ್ಲಿ 18% ಮತ ಹಂಚಿಕೆಯೊಂದಿಗೆ 18 ಸ್ಥಾನಗಳನ್ನು ಗೆದ್ದಾಗ ಮೊದಲು ಬೆಂಬಲಿಸಿದರು. ಈ ಹಿಂದೆಯೂ ಈ ಸಮುದಾಯ ಕಾಂಗ್ರೆಸ್ ಹಾಗೂ ಟಿಡಿಪಿ ಪರ ನಿಂತಿತ್ತು. ಈಗ ಈ ಸಮುದಾಯ ಪವನ್ ಬೆನ್ನಿಗೆ ನಿಂತಿದೆ. ಕಾಪು ಸಮುದಾಯದ, ವಿಶೇಷವಾಗಿ ಅದರ ಯುವಕರ ಬೆಂಬಲದೊಂದಿಗೆ ಪವನ್ ಕಲ್ಯಾಣ್ ಅವರು ತಮ್ಮ ಮತದಾರರ ನೆಲೆಯನ್ನ ವಿಸ್ತರಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಅಲ್ಲದೆ ಜೊತೆಗೆ ಹಿಂದುತ್ವದ ಉದ್ದೇಶವನ್ನ ಪ್ರತಿಪಾದಿಸುವುದು ಎನ್ನಲಾಗ್ತಾ ಇದೆ. ಕಾರಣ ಏನೇ ಇರಲಿ, ಕೆಂಪು ಬಾವುಟದ ನಾಯಕರೊಬ್ಬರು ಈಗ ಕೇಸರಿ ಕಲಿಯಾಗಿ ನಿಂತಿರೋದು ಮಾತ್ರ ಹಿಂದೂಗಳ ಪಾಲಿಗೆ ಸಕಾರಾತ್ಮಕ ಬೆಳವಣಿಗೆ. Akhand Bharat ವಾಹಿನಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ದೇಶದ ರಕ್ಷಣೆಗಾಗಿ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗಾರಂಭ.